Hey guys, Kanchi Co Shubhalakshmi Silks ರವರ ಬ್ಯೂಟಿಫುಲ್ ವಿಡಿಯೋ ಜೊತೆಗೆ ನಾನು ನಿಮ್ಮ ಹತ್ರ ಬಂದಿದ್ದೀನಿ. ಈ ಸತಿ ಕಲೆಕ್ಷನ್ಸ್ನ ನಾನು ನಿಮಗೆ ಹೇಳಲೇಬೇಕು. ಯಾವುದಂದ್ರೆ ಎರಡು ಸಾವಿರ ರೂಪಾಯಿ, ಅಂದರೆ ಸಾವಿರ ರೂಪಾಯಿಂದ ಎರಡು ಸಾವಿರ ರೂಪಾಯಿ ಒಳಗಡೆ ಬರುವಂತಹ ಕಲೆಕ್ಷನ್ಸು. ನಿಜವಾದ ಹೇಳ್ತೀನಿ ರೀ, ತುಂಬ ಒಳ್ಳೆ ವೆರೈಟೀಸು, ಒಳ್ಳೆ ಡಿಸೈನ್ಸ್ ಬಂದಿದೆ. ಸಿಂಗಲ್ ಪೀಸ್ ಕೂಡ ನಿಮಗೆ ಹೋಲ್ಸೇಲ್ ಪ್ರೈಸಲ್ಲಿ ಕೊಡ್ತಾ ಇದ್ದಾರೆ. ನಿಮ್ಗೆ ಯಾವ್ದಾದ್ರು ಸೀರೆಗಳು ಬೇಕು ಅಂದರೆ ಆನ್ಲೈನ್ ಕೊರಿಯರ್ ಡನ್ಸೋ ಫೆಸಿಲಿಟಿ ಇದೆ. ಸಿಂಗಲ್ ಪೀಸ್ ಕೂಡ ಹೋಲ್ಸೇಲ್ ಪ್ರೈಸಲ್ಲಿ ನಿಮಗೆ ಕೊಡ್ತಾ ಇರೋದ್ರಿಂದ ಬೇಗ ಬೇಗ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಒಳ್ಳೆ ಡಿಸೈನ್ಸ್, ಒಳ್ಳೆ ವೆರೈಟೀಸ್. ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ನಮ್ಮ ಶಾಪ್ ಬಂದು Bengaluru Chickpet Rajatha Complex ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ ಮೋಡಾನ್ ಚಾನಲ್ ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು Chickpet ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಉದ್ದಕ್ಕೂ ಕರೆ ಇಡ್ತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಆ ಮೆಟ್ಲತ್ತ ಟೈಮ್ ಅಂತ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಜೊತೆಗೆ ನಮ್ಮ ಅಂಗಡಿ ಹೆಸರು ಹೇಳ್ಕೊಂಡು ಬೇರೆ ಅಂಗಡಿ ಕರ್ಕೊಂಡೋಗಿ ನಿಮ್ಗೆ ಅಲ್ಲೂ ಕೂಡ ಕನ್ಫ್ಯೂಷನ್ ಮಾಡ್ತಾರೆ. ನಮ್ಮ ಶಾಪ್ಸು ಬೇರೆ ನೇಮಲ್ಲಿ ಇರಲ್ಲ.
ಓಕೆ
ನಮ್ಮ ಎರಡು ಶಾಪ್ ಬಂದು ಶುಭಲಕ್ಷ್ಮಿ ಸಿಲ್ಕ್ಸ್ ನೇಮಲ್ಲಿ ಇರುತ್ತೆ. ಎರಡು ಒಂದೇ ಕಡೆ ಇರುತ್ತೆ, ಬೇರೆ ಬೇರೆ ಕಡೆ ಇರಲ್ಲ. ಹಾಗಾಗಿ ಕನ್ಫ್ಯೂಷನ್ ಆಗ್ಬೇಡಿ. ನಿಮ್ಗೆ ಏನಾದ್ರು ಕನ್ಫ್ಯೂಷನ್ ಆದ್ರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ಇನ್ನೂರೈವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿವರೆಗೂ ಎಲ್ಲ ವಿಧದ ಸಾರಿ ಸಿಕ್ಕತ್ತೆ. ಜೊತೆಗೆ ನಮ್ಮಲ್ಲಿ ನಿಮಗೆ blouse stitching, gown stitching, aari works, dress stitching ಇದನ್ನು ಕೂಡ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೌಸಂಡ್ ರುಪೀಸ್ ಇಂದ ಟೂ ತೌಸಂಡ್ ರುಪೀಸ್ ಒಳಗಡೆ ಬರ್ತಕ್ಕಂಥ ಐಟಮ್ಸ್ ತೋರಿಸ್ತೀನಿ, ನೋಡೋಣ ಬನ್ನಿ ಮೇಡಮ್.
ಓಕೆ
ನೋಡಿ, ಈಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಒಂದು beautiful item with top dyed ಅಲ್ಲಿ ಡಿಸೈನರ್ ಸಾರಿ ಇದು. ಇದು ಬಂದು ಚೆಕ್ಸ್ ಬರುತ್ತೆ, ವೆರೈಟಿ ಸಖತ್ತಾಗಿದೆ.
hmm
ಇದ್ರ ಬೆಲೆ ಬಂದು ನಿಮಗೆ ಸಾವಿರದ ನೂರು ರೂಪಾಯಿ ಆಗಿರುತ್ತೆ.
thousand hundred
Thousand hundred rupees madam. ಇದು variety ಅಂತೂ ಬಹಳ ಬಹಳ ಕ್ಲಾಸ್ ಆಗಿದೆ.
yes
ಈ ಸಾರಿ ನನಗೆ ತಿಳಿದಂಗೆ ಮೇಡಮ್ ಅಂದ್ರೆ ಈ ಸಾರಿ ನಾನು ಇಲ್ಲಿ ಮಾರ್ತಾ ಇದ್ದೀನಿ.
ಹಾಂ
ಆಲ್ಮೋಸ್ಟ್ ಎಲ್ಲ ಬಂದವರೆಲ್ಲ ಐವತ್ತು ನೂರು ಆ ತರನೇ ಖರೀದಿ ಮಾಡ್ತಾ ಇದ್ರೆ. ಕಲರ್ಸ್ ಅಂತೂ ತುಂಬಾ ಚೆನ್ನಾಗಿದೆ, ಬೆಲೆನೂ ಕೂಡ ತುಂಬಾ ರೂಸ್ ರೀಸನಬಲ್ ಬೆಲೆ, ತೌಸಂಡ್ ಹಂಡ್ರೆಡ್ ರುಪೀಸ್.
ಹ್ಮ್ thousand hundred.
ಕಲರ್ಸ್ಗಳು Beautiful colours madam. ಒಂದೊಂದು ಸಾರಿನೂ ಕೂಡ ಸಖತ್ತಾಗಿ ಬರುತ್ತೆ
Yes, so friends ನೋಡ್ತಾ ಇದ್ರಲ್ಲ, ಸಾವಿರದ ನೂರು ರೂಪಾಯಿ ಬೆಲೆ ಉಳ್ಳ ಈ ಸೀರೆಗಳೇನಾದ್ರೂ ನಿಮ್ಗೆ ಬೇಕು ಅಂದ್ರೆ ನೀವು ಕೂಡ ಬಂದು ಖರೀದಿ ಮಾಡ್ಕೊಬಹುದು. ಸೊ ಶುಭಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಆನ್ಲೈನ್ ಶಾಪಿಂಗ್ ಕೂಡ ಅವೈಲೇಬಲ್ ಇರುತ್ತೆ. ಇನ್ ಕೇಸ್ ನಿಮ್ ಕೈಲಿ ಬರಕ್ಕಾಗದೇ ಇರುವಂತಹ ಸಿಚುವೇಶನ್ ಇದ್ದಲ್ಲಿ ಆನ್ಲೈನ್ ಮುಖಾಂತರ ಕೂಡ ಪರ್ಚೇಸ್ ಮಾಡಿ.
ಮೇಡಮ್. ನೋಡಿ, ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು designer variety of collection with design ಅಂತೂ ಸಖತ್ತಾಗಿದೆ ಮೇಡಮ್.
ಹಾ ಹಾ
ಈ ಸಾರಿ ನೀವು ಅಬ್ಸರ್ವ್ ಮಾಡಲೇಬೇಕು. ಈ ಕಾಂಟ್ರಾಸ್ಟ್ ಆಗಲಿ ಡಿಸೈನ್ ಆಗಲಿ ಎಷ್ಟು ನೀಟ್ ಅಂಡ್ ಕ್ಲೀನ್ ಆಗಿದೆ ಅಂದ್ರೆ ನೋಡ್ಬೇಕು ನೀವು, ಅಷ್ಟು ಚೆನ್ನಾಗಿದೆ ವೆರೈಟಿ. ಕ್ಲಾತ್ ಅಂತೂ ಸೂಪರ್ ಕ್ಲಾತ್.
ಹ್ಮ್
ನಾನು ಜೊತೆಗೆ ಇನ್ನೊಂದು ಏನಂದ್ರೆ ಮೇಡಮ್ ಅಂದ್ರೆ ನಾನು ಆಲ್ಮೋಸ್ಟ್ ಆಲ್ ನಾನು ಪ್ರಿಫರ್ ಮಾಡೋದು ಕ್ವಾಲಿಟಿ ಬಗ್ಗೆ ಮೇಡಮ್.
ಎಸ್, ಆಬ್ವಿಯಸ್ಲಿ.
ಯಾಕಂದ್ರೆ ಇವತ್ತು ನಾನು ಏನೋ ಒಂದು ಕ್ವಾಲಿಟಿ ಕಡಿಮೆ ರೇಟಿಗೆ ಕೊಟ್ಬಿಟ್ಟು ನಾಳೆ ಸಹ ಕಸ್ಟಮರ್ಸ್ಗಳು ಬಂದು ನಮಗೆ ಬೈಯೋ ರೀತಿಯಲ್ಲಿ ಇರಬಾರ್ದು.
ಹಾ
ಕಸ್ಟಮರ್ ತಗೊಂಡೋದ್ರೆ ಊಟ ಬಿಟ್ಟ ಮೇಲೂ ಕೂಡ ಸರ್ ಕ್ವಾಲಿಟಿ ಚೆನ್ನಾಗಿದೆ ಸರ್, ನಿಮ್ಮ ಹತ್ರ ತಗೋಬೇಕು ಅಂತ ಬರಬೇಕು. ಅದನ್ನ ನಾನು ಪ್ರಿಫರ್ ಮಾಡ್ತೀನಿ. ದಯವಿಟ್ಟು ಬನ್ನಿ ಖರೀದಿ ಮಾಡಿ, ಒಳ್ಳೊಳ್ಳೆ ವೆರೈಟಿನ ನಾನು ನಿಮಗೆ ಕೊಡ್ತೀನಿ, ಸಖತ್ತಾಗಿರೋ ಸಾರೀಸ್ನೇ ಕೊಡ್ತೀನಿ ನೋಡಿ. ಇದೆಲ್ಲ ಕ್ವಾಲಿಟಿ ಟಾಪ್ ನಾಚ್ Madam thousand three hundred madam, ಸಾವಿರದ ಮುನ್ನೂರು ರೂಪಾಯಿ.
ಎಸ್, ಸೊ ಫ್ರೆಂಡ್ಸ್ ಏನ್ ಸರ್ ಇದ್ರ ಬೆಲೆ ಬೆಲೆ ಅಂದ್ರೆ ತೌಸಂಡ್ ತ್ರೀ ಹಂಡ್ರೆಡ್. ನೋಡ್ತಾ ಇದ್ರಲ್ಲ, ಸಾವಿರದ ಮುನ್ನೂರು ರೂಪಾಯಿಗೆ ಎಷ್ಟು ಸೂಪರ್ ಆಗಿರುವಂತ ಸೀರೆಗಳು ಅಂತ.
ಆ ಕ್ವಾಲಿಟಿ ಫೀಲ್ ಮಾಡಿ ನೋಡಿ ಮೇಡಮ್ ನೀವು.
ಎಸ್, ಇದು ಬೇಕಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸೊ ಆನ್ಲೈನ್ ಕೊರಿಯರ್ ಡುಂಜೋ ಫೆಸಿಲಿಟಿ ಇದೆ, ವರ್ಲ್ಡ್ ವೈಡ್ ನಿಮಗೆ ಶಿಪ್ಪಿಂಗ್ ಕೂಡ ಇರುತ್ತೆ. ಯಾವ್ದಾದ್ರು ಸೀರೆಗಳು ಇಷ್ಟ ಆಯ್ತು ಅಂದ್ರೆ ಸ್ಕ್ರೀನ್ ಶಾಟ್ ತಗೊಂಡು ನೀವು ಲೈಕ್ ಅವ್ರಿಗೆ ವಾಟ್ಸ್ಆಪ್ ಮಾಡಿದ್ರಿ ಅಂದ್ರೆ ಕೊರಿಯರ್ ಮಾಡ್ಕೊಡ್ತಾರೆ, ಓಕೆನಾ? ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡಿ.
ತೌಸಂಡ್ ಫೋರ್ ಹಂಡ್ರೆಡ್ ರುಪೀಸಲ್ಲಿ ಒಂದು ಡಿಜಿಟಲ್ ಸಾರೀಸ್ ಎಷ್ಟು ಚೆನ್ನಾಗಿದೆ ನೋಡಿ ಮೇಡಮ್.
ವಾವ್,
ಯಾರಾದ್ರೂ ನೀವು ಅಫಿಷಿಯಲ್ ಆಗಿ ಡಿಫರೆಂಟ್ ಆಗಿ ನಿಮ್ಮ ಹುಡುಗಿಗೋ ಮದುವೆಗೋ ಎಂಗೇಜ್ಮೆಂಟ್ಗೋ ಕೊಡ್ತೀನಿ ಅಂತಂದ್ರೆ ಸೂಪರ್ ಆಗಿದೆ ಸಾರಿ ನೋಡಿ.
ಹಾ ಹಾ
ಇಲ್ಲೇ ಹಂಗೆ ಒಂದು ಫ್ಲವರ್ನ ಕಿತ್ತು ಹಂಗೆ ಕೊಟ್ಬಿಡ್ಬೋದು, ಅಷ್ಟು ಚೆನ್ನಾಗಿದೆ ಸಾರಿ. ಈ variety observe ಮಾಡಿ madam ಹೇಗಿದೆ.
yes, three D digital printed ಅಂತಲೇ ಹೇಳ್ಬೋದು. ನೋಡ್ರಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಪ್ರಿಂಟ್ಸ್ ಎಲ್ಲ.
ಎಸ್,
ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಖರೀದಿ ಮಾಡ್ಕೊಳ್ಳಿ.
ತುಂಬಾ ಖುಷಿ ಆಗ್ತಾರೆ ನಿಮ್ಮವರು ಈ ಸಾರಿನ ನೀವು ಕೊಟ್ರೆ ಬಹಳ ಖುಷಿ ಪಡ್ತಾರೆ. ಯಾಕಂತಂದ್ರೆ ಈ ಕ್ಲಾತು ಅಷ್ಟು ಚೆನ್ನಾಗಿದೆ, ಈ ಫ್ಲವರ್ ಹಂಗೆ ಕೈಗೆ ಹಿಡ್ಕೊಳ್ಳೋಷ್ಟು ಫೀಲ್ ಆಗೋ ತರ ಫ್ಲವರ್ ಇದೆ, ಬಹಳ ಚೆನ್ನಾಗಿದೆ ಮೇಡಮ್ ಸಾರಿ.
ಹ್ಮ್ ಹ್ಮ್
ಇದು ಬಂದು ಬೆಲೆ ಬರೀ thousand four hundred rupees madam, ಸಾವಿರದ ನಾನ್ನೂರು ರೂಪಾಯಿ.
thousand four
ಕಲರ್ಸ್ಗಳು ನೋಡಿ ಮೇಡಮ್, ಒಂದಕ್ಕಿಂತ ಒಂದು ಸಖತ್ತಾಗಿದೆ ನೋಡಿ. ಎಲ್ಲಾ ಕಲರ್ಸ್ಗಳು ಹೊಸ ಹೊಸ ಕಲರ್ಸ್ ಮೇಡಮ್, ಕಂಪ್ಲೀಟ್ ಲೇಟೆಸ್ಟ್. ಬನ್ನಿ ಖರೀದಿ ಮಾಡಿ. ಬ್ಯೂಟಿಫುಲ್ ಐಟಮ್ ನಾನು ನಿಮ್ಗೆ ಬರೀ ತೌಸಂಡ್ ಫೋರ್ ಹಂಡ್ರೆಡ್ ರುಪೀಸ್ ಅಲ್ಲಿ ಕೊಡ್ತಾ ಇದ್ದೀನಿ.
ಎಸ್, ನೋಡ್ತಾ ಇದ್ರಲ್ಲ, ತೌಸಂಡ್ ಫೋರ್ ಹಂಡ್ರೆಡ್ ರುಪೀಸ್ಗೆ ಯಾರಿಗಾದ್ರು ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸಖತ್ತಾಗಿರುವಂತ ಅಫೋರ್ಡಬಲ್ ಪ್ರೈಸ್ ಅಲ್ಲಿ ಈ ಸೀರೆಗಳೆಲ್ಲ ಸಿಗುತ್ತೆ.
ಈಗ ನೆಕ್ಸ್ಟ್ ನಾನು ನಿಮಗೆ ಒಂದು ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ಅಲ್ಲಿ ಕುಟ್ಟು ಬ್ರೊಕೆಡ್ ಸಾರಿ ಕೊಡ್ತಾ ಇದ್ದೀನಿ.
ಹಾ, ಕುಟ್ಟು ಬ್ರೊಕೇಡ್, ವಾವ್.
ಕುಟ್ಟು ಬ್ರೊಕೆಡ್ ಸಾರಿ ಸಖತ್ತಾಗಿದೆ ಐಟಮ್, ತುಂಬಾನೇ ಸಾಫ್ಟ್ ಆಗಿದೆ.
ಹಾ
ನಾನು ತೋರ್ಸೋ ಪ್ರತಿಯೊಂದು ಐಟಮು ಕೂಡ ಮೇಡಮ್ ಅಂದ್ರೆ ಕಂಪ್ಲೀಟ್ ಸಾಫ್ಟ್ ಇರುತ್ತೆ.
ಹಾ ಓಕೆ
ಕೆಲವೊಂದು ಕಸ್ಟಮರ್ ಏನ್ ಅನ್ಕೊಳ್ತಾರೆ ಅಂದ್ರೆ ಈ ತರ ಸಾರಿಗಳಿದ್ರೆ ಹರಡ್ಕೊಳ್ಳುತ್ತೆ, ಸಾರಿ ಉಡ್ಲಿಕ್ಕಾಗಲ್ಲ ಈ ತರ ಎಲ್ಲ ಅನ್ಕೊಳ್ತಾರೆ. ದಯವಿಟ್ಟು ಈ ತರ ಸಾರಿಗಳು ನಿಮ್ಗೆ ಯಾವ್ದೇ ಕಾರಣಕ್ಕೂ ನಮ್ಮಲ್ಲಿ ನಿಮ್ಗೆ ಆಲ್ಮೋಸ್ಟ್ ಆಲ್ ಎಲ್ಲಾ ಸಾರೀಸ್ನು ಕೂಡ ನಾನು ಸಾಫ್ಟ್ ಅಲ್ಲೇ ಕೊಡ್ತೀನಿ.
ಓಕೆ
ಯಾವ ಸಾರಿನೂ ಕೂಡ ನಿಮ್ಗೆ ಹರಡೋದಾಗ್ಲಿ ಮತ್ತೊಂದಾಗ್ಲಿ ಸಮಸ್ಯೆ ಬರಲ್ಲ. ನೋಡಿ, ಇದೆಲ್ಲ ಬಂದು ನಿಮ್ಗೆ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ಅಲ್ಲಿ ಒಂದು ಎಕ್ಸಲೆಂಟ್ ಐಟಮ್ ಮೇಡಮ್ ಇದು. ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್. ಕಲರ್ಸ್ಗಳು ನೋಡಿ ಮೇಡಮ್ ಹೇಗಿದೆ, ಕಲರ್ ಆಗ್ಬೋದು, ಈ ಡಿಸೈನ್ ಆಗ್ಬೋದು. ನೋಡಿ, ಈ ಡಿಸೈನ್ ಬಂದು ಮ್ಯಾಟ್ ಡಿಸೈನ್ ಬರುತ್ತೆ.
ಹ್ಮ್
ಒಂದೊಂದು ಡಿಸೈನ್ ಒಂದೊಂದ್ ತರ ಬರುತ್ತೆ. ಎಲ್ಲ ಕಂಪ್ಲೀಟ್ ನಿಮ್ಗೆ ಸೆಟ್ ವೈಸ್ ಕಲರ್ ಸಿಕ್ಕತ್ತೆ, ಸೆಟ್ ವೈಸ್ ಕಲರ್ ಸಿಕ್ಕತ್ತೆ.
ಹ್ಮ್ ಸೆಟ್ ವೈಸ್ ಸಿಗುತ್ತೆ,
ಜೊತೆಗೆ ನಮ್ಮಲ್ಲಿ ನಿಮ್ಗೆ ಹತ್ತು ಪೀಸ್ ಮೇಲೆ ತಗೊಂಡ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಸಿಕ್ಕತ್ತೆ. ಜೊತೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್, ಜೊತೆನಲ್ಲಿ ಒಂದ್ ಸಾರಿ ಗಿಫ್ಟ್ ಕೂಡ ನಾನು ನಿಮ್ಗೆ
ಕೊಡ್ತೀರಾ? ಎಸ್, ಸೊ ಫ್ರೆಂಡ್ಸ್ ಕೇಳಿದ್ರಲ್ಲ, ಆಫರ್ ಕೂಡ ವ್ಯಾಲಿಡ್ ಇದೆ. ಬೇಕು ಅಂದ್ರೆ ಈ ಸೀರೆಗಳನ್ನೆಲ್ಲ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ನೋಡ್ರಿ, ಕಲರ್ಸ್ ಕಾಂಬಿನೇಷನ್ಸ್ ಅಥವಾ ಡಿಸೈನ್ಸ್ ವೆರೈಟೀಸ್ ಎಲ್ಲ ತುಂಬಾ ಡಿಫ್ರೆಂಟ್ ಆಗಿ ಯುನೀಕ್ ಆಗಿ ಮಾಡಿದ್ರೆ. ಈ ಸೀರೆಗಳು ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಕೊಡ್ತಾ ಇದ್ದೀನಿ. ಟಾ ಒಂದು ಕುಟ್ಟು ಕಾಂಟ್ರಾಸ್ಟ್ ವಿತ್ ಬುಟ್ಟ ಸಾಫ್ಟ್ ಸಿಲ್ಕ್ ಇದು.
ಹಾ ಹಾ
ಕ್ಲಾತ್ ಬಂದು ಸಾಫ್ಟ್ ಸಿಲ್ಕ್ ಬರುತ್ತೆ.
ಹ್ಮ್
ಸಾರಿ ತುಂಬಾ ಚೆನ್ನಾಗಿದೆ. ಬೆಲೆ ಬಂದು ನಿಮ್ಗೆ thousand six hundred rupees madam,
thousand six hundred.
ಸಾವಿರದ ಆರ್ನೂರು ರೂಪಾಯಿ ಮೇಡಮ್. ಕ್ವಾಲಿಟಿ ನೋಡಿ ಮೇಡಮ್ ಹೆಂಗಿದೆ, ಡಿಸೈನ್ ಅಬ್ಸರ್ವ್ ಮಾಡಿ. ಒಂದೊಂದು ಸಾರಿನೂ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಬೆಲೆನೂ ಕೂಡ ತುಂಬಾ reasonable, thousand six hundred rupees.
ಓಕೆ, ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ತೌಸಂಡ್ ಸಿಕ್ಸ್ ಹಂಡ್ರೆಡ್ ರುಪೀಸಲ್ಲಿ ಎಷ್ಟು ಬ್ಯೂಟಿಫುಲ್ ಅಂಡ್ ಯುನೀಕ್ ಆಗಿರುವಂಥ ಸೀರೆಗಳು ಅಂತ. ಇದು ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸಖತ್ ಅಫೋರ್ಡಬಲ್ ಪ್ರೈಸ್ ಅಲ್ಲಿ ಒಳ್ಳೆ ವೆರೈಟಿ ಸೀರೆ ಇದಾಗಿದೆ.
ಮೇಡಮ್, ನೆಕ್ಸ್ಟ್ ನಾನ್ ನಿಮಗೆ ಕೊಡ್ತಾ ಇದ್ದ ಒಂದು ಬ್ಯೂಟಿಫುಲ್ ಅಂತ chiffon georgette saree, excellent item with ನಿಮ್ಗೆ ಈ ಸಾರಿ ಉಟ್ರೆ ಪ್ಯೂರ್ ಕಂಚಿ ಸೀರೆ ಉಟ್ಟಾಗ ಏನ್ ಫೀಲ್ ಆಗುತ್ತೆ ಅದೇ ತರ ಫೀಲ್ ಬರುತ್ತೆ.
ಹಾ ಹಾ
ಜೊತೆಗೆ ತುಂಬಾ ಗ್ರ್ಯಾಂಡ್ ಆಗಿದೆ ಸಾರಿ. ಬೆಲೆ ಬಂದು ನಿಮ್ಗೆ thousand eight hundred rupees madam, ಸಾವಿರದ ಎಂಟುನೂರು ರೂಪಾಯಿ. ನೋಡಿ ಮೇಡಮ್, ಬ್ಲೌಸ್ ಕೂಡ ತುಂಬಾ ಗ್ರ್ಯಾಂಡ್ ಆಗಿ ಬರುತ್ತೆ, ರಿಚ್ ಬ್ಲೌಸ್ ಬರುತ್ತೆ.
ಎಸ್ ಹಾ
ಕಲರ್ಸ್ ಗಳಂತೂ ಎಲ್ಲ ಒಂದಕ್ಕಿಂತ ಒಂದ್ ಸಖತ್ತ ಇದೆ ನೋಡಿ ಮೇಡಮ್. ಡಿಸೈನ್ಸ್ ಕೂಡ ಅಬ್ಸರ್ವ್ ಮಾಡ್ಬೇಕು ನೀವು.
ಈ ಬಾರ್ಡರ್ ಕಲರ್ ಕೂಡ ಒಂದಕ್ಕಿಂತ ಒಂದು ಹಾಕಿದ್ರೆ ಸೂಪರ್ ಆಗಿದೆ.
ಸೂಪರ್ ಆಗಿದೆ ಮೇಡಮ್. ಒಂದೊಂದು ಸಾರಿನೂ ಕೂಡ ನೀವು ಒಂದ್ಸಲ ಉಟ್ಬಿಟ್ರೆ ಮತ್ತೆ ನೀವು ಬೇಡನ ಮಾತೇ ಇಲ್ಲ, ಅಷ್ಟು ಚೆನ್ನಾಗಿದೆ ಸಾರಿ ಇದು.
ಎಸ್, ಸೊ ಗ್ಯಾಂಗ್ ಆಗೆಲ್ಲ ಬಂದು ಪರ್ಚೇಸ್ ಮಾಡಿದ್ರೆ ಮಿನಿಮಮ್ ಒಂದು ಟೆನ್ ಪೀಸ್ ಎಲ್ಲ ತಗೊಂಡ್ರೆ ಅಡಿಷನಲ್ ಟೆನ್ ಪರ್ಸೆಂಟ್.
ನೋಡಿ, ಟೆನ್ ಪೀಸ್ ತಗೊಂಡ್ರೆ ನಿಮ್ಗೆ ಸಾವಿರದ ಆರ್ನೂರು ರೂಪಾಯಿ ಸಿಕ್ಕತ್ತೆ ನಿಮ್ಗೆ. ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಹೋದ್ರೆ one eighty rupees discount, almost thousand six hundred rupees ಈ ಸ್ಯಾರಿ ಸಿಕ್ಬಿಡುತ್ತೆ. ಸೂಪರ್ ಆಗಿದೆ, ಬನ್ನಿ ನೋಡಿ ಖರೀದಿ ಮಾಡಿ. ಸಾವಿರದ ಎಂಟುನೂರು ರೂಪಾಯಿ ಒಂದು ಬ್ಯೂಟಿಫುಲ್ ಐಟಮ್.
ಎಸ್, ನೋಡ್ತಾ ಇದ್ರಲ್ಲ, ಸಾವಿರದ ಎಂಟುನೂರು ರೂಪಾಯಿಗೆ ಈ ಸೀರೆ ನಿಮಗೆ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡಿ.
ಮೇಡಮ್ ನೋಡಿ, ನಾನೀಗ ಕ್ರೇಪಲ್ಲಿ two D three D designs ಕೊಡ್ತಾ ಇದ್ದೀನಿ.
Wow,
ಕ್ರೇಪಲ್ಲಿ two D three D cloth ಅಂತೂ ಸಖತ್ತಾಗಿದೆ ಮೇಡಮ್, ತುಂಬಾ ಸಾಫ್ಟ್ ಬರುತ್ತೆ ಕ್ಲಾತ್ ಇದು.
three D two D three D. ಹಾಂ ಹಾಂ
ಬೆಲೆ ಬಂದು just two thousand rupees madam, ಎರಡು ಸಾವಿರ ರೂಪಾಯಿ.
ಎರಡು ಸಾವಿರ ರೂಪಾಯಿ.
ಸೇಮ್ ನೀವು ಏನ್ ಪ್ಯೂರ್ ಉಡ್ತೀರಾ ಸೇಮ್ ಫೀಲ್ ಬರುತ್ತೆ ಇದು.
ಹಾಂ
ಬಂದ್ ಬಂದ್ ಹೌದು ಮೇಡಮ್, ಸೇಮ್ ಟು ಸೇಮ್ ಬರುತ್ತೆ.
ಹೌದು ಸರ್, ಶೈನಿಂಗ್ ಕೂಡ ಹಾಗೆ ತಗೊಂಡ್ ಬಂದಿದ್ದೀರಾ. ಹಾಂ
ನೀವು ಬಂದು ಫೀಲ್ ಮಾಡಿದ್ರೆ ತುಂಬಾ ಖುಷಿ ಆಗ್ಬಿಡ್ತಾರೆ, ಅಷ್ಟು ಚೆನ್ನಾಗಿದೆ ಸರ್ ಇದು. ನೋಡಿ designs ಒಂದಕ್ಕಿಂತ ಒಂದು ಸಖತ್ತಿದೆ.
ನೋಡಿ, shining, you can feel that shining, ಅಷ್ಟು ಬ್ಯೂಟಿಫುಲ್ ಆಗಿ ಮಾಡಿದ್ರೆ. ಸೊ ಈ ಥರ ಇದೆಲ್ಲ ಬಂದ್ಬಿಟ್ಟು ನಿಮ್ಗೆ ಎರಡು ಸಾವಿರ ರೂಪಾಯಿ ರೇಂಜಲ್ಲಿ ಇದೆ.
ಟೂ ತೌಸಂಡ್ ರುಪೀಸ್
ತುಂಬಾನೇ unique and beautiful collections. So ಇದು ಬೇಕಂದ್ರೆ ಇದನ್ನ ಕೂಡ ಪರ್ಚೇಸ್ ಮಾಡ್ಕೊಳ್ಳಿ.
ಕ್ಲಾತ್ ಆಗಲಿ ಡಿಸೈನ್ಸ್ ಆಗಲಿ ಒಂದೊಂದು ವೆರೈಟಿನೂ ಒಂದೊಂದ್ ತರ ಇದೆ. ಜಸ್ಟ್ ನಾನು ಇಲ್ಲಿ ಎಷ್ಟು ತೋರ್ಸ್ಲಿಕ್ಕೆ ಆಗ್ತದೆ ಅಷ್ಟು ಮಾತ್ರ ತೋರಿಸ್ತೀನಿ. ಪ್ರತಿಯೊಂದು ವೆರೈಟಿನಲ್ಲೂ ಕಲರ್ಸ್ಗಳು ಸಿಕ್ಕತ್ತೆ ನಿಮಗೆ, ಪ್ರತಿಯೊಂದು ವೆರೈಟಿನಲ್ಲೂ ಕಲರ್ ಸಿಕ್ಕತ್ತೆ ನೋಡಿ.
ಓಕೆ, ಆ ಸೀರೆ ಸೂಪರ್ ಆಗಿದೆ ಸರ್, ಈ ಬ್ಲೂ.
<laughs> ಒಂದಕ್ಕಿಂತ ಒಂದು ಚೆನ್ನಾಗಿದೆ ಮೇಡಮ್ ವೆರೈಟಿನೇ, ಟೋಟಲಿ ನ್ಯೂ ಆಗಿದೆ.
ಎಸ್,
ಬನ್ನಿ ಖರೀದಿ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಎರಡು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ನ ತೋರಿಸ್ತೀನಿ.
ಹಾಂ
ಮತ್ತೆ ನಾನು ನಾಳಿನ ವಿಡಿಯೋದಲ್ಲಿ ಇನ್ನಷ್ಟು ವೆರೈಟೀಸ್ಗಳೊಂದಿಗೆ ಬರ್ತೀನಿ. ಪ್ರತಿ ದಿವಸ ನಾನು ನಿಮಗೆ ವಿಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ದಯವಿಟ್ಟು ನೋಡಿ ಬಂದು ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
thank you so much.